ಬಿಜೆಪಿ ಈಗ ರಾಜಭವನಕ್ಕೆ ಹೋಗ್ತಾ ಇದಾರೆ ಸರ್.
ಹೋಗ್ಲಿ ಪಾಪ.
ರಾಜೀನಾಮೆ ಕೊಡಿ ಅಂತ ಕಳ್ಸಿದ್ದಾರೆ ಸರ್ ನಾಗೇಂದ್ರ ಅವರನ್ನ. ನೀವೇ ನೆನ್ನೆ ಮಾತಾಡಿದ್ರ ಸರ್ ನಾಗೇಂದ್ರ ಅವ್ರ ಜೊತೆ?
ನಾನು ಮಾತಾಡ್ತಲೇ ಇರ್ತೀನಿ, ಎಲ್ಲ ಮಿನಿಸ್ಟ್ರಿಗಳ ಜೊತೆಲೂ ಮಾತಾಡ್ತಾ ಇರ್ತೀನಿ.
ಅಲ್ಲ, ನಿನ್ನೆ ನಾಗೇಂದ್ರ ಅವ್ರ ಜೊತೆ ಮಾತಾಡಿದ್ರು.
ಈಗ ಎಸ್ ಐ ಟಿ ಮಾಡಿದ್ದೀವಿ.
ಹಾಂ ಸರ್.
ಕಾರ್ಪೊರೇಷನಲ್ಲಿ ವಾಲ್ಮೀಕಿ ನಿಗಮ ಅಭಿವೃದ್ಧಿ ನಿಗಮದಲ್ಲಿ ಏನು ಆಗಿದೆ ಅಂತ ಈಗ ಇದೆ, ಡೆತ್ ನೋಟ್ ಇದೆ. ಮತ್ತೆ ಅದ್ರ ಮೇಲೆ ಎಸ್ ಐ ಟಿ ಫಾರಂ ಮಾಡಿದ್ದೀವಿ. ಎಸ್ ಐ ಟಿ ಜೊತೆ ಇನ್ನೂ ಮಾತಾಡಿ ನಾನು will take it.
BJP ಈಗ ರಾಜಭವನಕ್ಕೆ ಹೋಗ್ತಾ ಇದಾರೆ ಸರ್.
ಹೋಗ್ಲಿ ಪಾಪ.
ರಾಜೀನಾಮೆ ಕೊಡಿ ಅಂತ ಕಳ್ಸಿದ್ದಾರೆ ಸರ್ ನಾಗೇಂದ್ರ ಅವರನ್ನ. ನೀವೇ ನೆನ್ನೆ ಮಾತಾಡಿದ್ರ ಸರ್ ನಾಗೇಂದ್ರ ಅವ್ರ ಜೊತೆ?
ನಾನು ಮಾತಾಡ್ತಲೇ ಇರ್ತೀನಿ, ಎಲ್ಲ ಮಿನಿಸ್ಟ್ರಿಗಳ ಜೊತೆಲೂ ಮಾತಾಡ್ತಾ ಇರ್ತೀನಿ.
ಅಲ್ಲ, ನಿನ್ನೆ ನಾಗೇಂದ್ರ ಅವ್ರ ಜೊತೆ ಮಾತಾಡಿದ್ರು.
ಈಗ ಎಸ್ ಐ ಟಿ ಮಾಡಿದ್ದೀವಿ.
ಹಾಂ ಸರ್.
ಕಾರ್ಪೊರೇಷನಲ್ಲಿ ವಾಲ್ಮೀಕಿ ನಿಗಮ ಅಭಿವೃದ್ಧಿ ನಿಗಮದಲ್ಲಿ ಏನು ಆಗಿದೆ ಅಂತ ಈಗ ಇದೆ, ಡೆತ್ ನೋಟ್ ಇದೆ. ಮತ್ತೆ ಅದ್ರ ಮೇಲೆ ಎಸ್ ಐ ಟಿ ಫಾರಂ ಮಾಡಿದ್ದೀವಿ. ಎಸ್ ಐ ಟಿ ಜೊತೆ ಇನ್ನೂ ಮಾತಾಡಿ ನಾನು will take it.